ಗೋಷ್ಠಿಯನ್ನು ಪ್ರಾರಂಭ ಮಾಡ್ತಾ ಇದ್ದೇನೆ. ಸನ್ಮಾನ್ಯರೇ, ಈಗಾಗಲೇ ತಮಗೆ ತಿಳಿದಂಗೆ ನಿನ್ನೆ ಕ್ಷೇತ್ರದ ಮಾಜಿ ಶಾಸಕರು ತಮ್ಮ ಕಾರ್ಯಾಲಯದಲ್ಲಿ ಒಂದು ಪತ್ರಿಕಾಗೋಷ್ಠಿಯನ್ನು ಕರೆದು ನಮ್ಮ ಶಾಸಕರ ಮೇಲೆ ಕೆಲವೊಂದು ನಿರಾಧಾರ ಆರೋಪಗಳನ್ನು ಮಾಡಿರುತ್ತಾರೆ. ಪ್ರಥಮದಲ್ಲಿ ಅವರು ಹೇಳಿದ್ದು, ಈ ಊರಿನಿಂದ ನಮ್ಮ ಶಾಸಕರು ಒಂದು ಪತ್ರಿಕಾಗೋಷ್ಠಿ ಹೇಳ್ತಾರೆ, ಕಳ್ಳರು ಊರು ಬಿಟ್ಟು ಹೋಗಿದ್ದಾರೆ ಅಂತಂತ ಹೇಳಿ. ಶಾಸಕರು ಹೇಳಿದ್ದು ಅದರ ಬ್ಯಾಕ್ಗ್ರೌಂಡ್ ಏನು ಅಂತಂತಂದ್ರೆ, ಅವರ ಅವಧಿಯಲ್ಲಿ 38 CCTV ಕ್ಯಾಮೆರಾಗಳನ್ನು ಇಲಕಲ್ ನಗರದಲ್ಲಿ ವಿವಿಧ ಇದರಲ್ಲಿ ಅಳವಡಿಸಲಾಗಿತ್ತು. ನಗರದ ಭದ್ರತೆಗೋಸ್ಕರ ಮತ್ತು ಕಾನೂನು ಮತ್ತು ಸುವ್ಯವಸ್ಥೆ ಕಾಪಾಡುವುದಕ್ಕೋಸ್ಕರ ಅಳವಡಿಸಲಾಗಿತ್ತು. ತದನಂತರ ಅವರ ಅವಧಿ ಮುಗಿದ ನಂತರ ದೊಡ್ಡನಗೌಡರ ಅವಧಿಯಲ್ಲಿ ಅವೆಲ್ಲಾ ಕ್ಯಾಮೆರಾಗಳು ಏನು ಕೆಟ್ಟಿದ್ದೋ ಅಥವಾ ಉದ್ದೇಶಪೂರ್ವಕವಾಗಿ ಬಂದ್ ಮಾಡಲಾಗಿತ್ತು ಅನ್ನೋದು ಅವರೇ ಹೇಳಬೇಕು. ನಂತರ ಮತ್ತೊಮ್ಮೆ ಶಾಸಕರು ಆರಿಸಿ ಬಂದ ಮೇಲೆ ಇಳಕಲ್ನ ವಿವಿಧ ಕಡೆ CCTV ಕ್ಯಾಮೆರಾಗಳನ್ನು ಅಳವಡಿಸಿ ಮತ್ತೊಮ್ಮೆ ಕಾನೂನು ಮತ್ತು ಸುವ್ಯವಸ್ಥೆಗೆ ಅನುಕೂಲ ಆಗಲಿ ಅಂತ ಹೇಳಿ ಅದನ್ನು ಅಳವಡಿಸಲಾಗಿತ್ತು. ಆ ಒಂದು CCTV ಕ್ಯಾಮೆರಾಗಳಿಗೆ ಹೆದರಿ ಎಲ್ಲಾ ಕಳ್ಳರು ಊರು ಬಿಟ್ಟಿದ್ದಾರೆ ಅನ್ನೋ ಒಂದು ಅರ್ಥದಲ್ಲಿ ಹೇಳಿದ್ದು ನಮ್ಮ ಮಾಜಿ ಶಾಸಕರು ಅದು ತಮ್ಮ ಮೇಲೆ ತಗೊಂಡಿದ್ದು ಅದು ತಪ್ಪದು. ಶಾಸಕರು ಯಾರ ಹೆಸರು ತಗೊಂಡು ಕಳ್ಳರು ಊರು ಬಿಟ್ಟು ಅವ್ರದ್ದಾಗ್ಲಿ ಅಥವಾ ಅವ್ರ ಪಕ್ಷದ ಯಾವುದೇ ಒಬ್ಬರು ಸದಸ್ಯರ ಹೆಸರಾಗ್ಲಿ ತಗೊಂಡು ಹೇಳಿಲ್ಲ. ಹೀಗಾಗಿ ನಮ್ಮ ಗೌರವಾನ್ವಿತ ಮಾಜಿ ಶಾಸಕರು ತಮ್ಮ ಮೇಲೆ ಅದನ್ನು ತಗೊಂಡಿದ್ದು ಬಹಳ ತಪ್ಪು. ಅದು ಅವ್ರದ್ದು ಇದು ಮಾಡ್ಕೋಬೇಕು, ಅವರು ತಿದ್ಕೋಬೇಕು, ಅದನ್ನು ಇದು ಪಡ್ಕೋಬೇಕು. ಎರಡನೇದ್ದು ಒಂದು ಆರೋಪ ಮಾಡ್ತಾರೆ. ಎರಡನೇದ್ದು ಏನು, ಎಲ್ಲಾ ಲೇಔಟ್ಗಳಲ್ಲಿ ಸಾಹೇಬರು ಮತ್ತು ವಿಸ್ತೃತವಾಗಿ ಏನ್ ಆಧಾರ ಇದೆ ನಿಮ್ಮ ಹತ್ರ ಆರೋಪ ಮಾಡಕ? ಯಾವ ನಿಮ್ಮಲ್ಲಿ ಒಂದು ಆಧಾರ ಇಟ್ಟುಕೊಂಡು ಅಥವಾ ಯಾವುದೊಂದು ನಿಮ್ಮಲ್ಲಿ ಪ್ರೂಫ್ ಇಟ್ಕೊಂಡು ನೀವು ಅದನ್ನು ಆರೋಪ ಮಾಡ್ತಾ ಇದ್ದೀರಿ? ಗಂಭೀರ ಆರೋಪ ಐತದು. ಆಧಾರ ರಹಿತ ಇಂಥ ಗಂಭೀರ ಆರೋಪ ಮಾಡಬಾರ್ದು. ನಾನು ಸನ್ಮಾನ್ಯ ದೊಡ್ಡನಗೌಡರಿಗೆ ಇವತ್ತು ಪ್ರಶ್ನೆ ಹಾಕ್ತೀನಿ, ಅಂತದ್ ಏನಾದರೂ ನಡೆದಿದ್ದಲ್ಲಿ ತಾವು ಅಂತ ಒಂದ್ ನಾಲ್ಕು ಮಂದಿ ಯಾರು ರೊಕ್ಕ ಕೊಟ್ಟು ಅಥವಾ ಪ್ಲಾಟ್ ಕೊಟ್ಟಿವಿ ಅಂತ ಹೇಳ್ಯಾರಲ್ಲ, ಅವ್ರಿಗೆ ಕರ್ಕೊಂಡ್ ಪ್ರೆಸ್ ಮೀಟ್ ಮಾಡಿ, ಹೌದು ನಾವು ಕೊಟ್ಟಿವಿ ಅಂತ ಹೇಳಿ ಆಧಾರ ಇಟ್ಕೊಂಡು. ನಿರಾಧಾರ ಇಲ್ಲ, ಬಾಯಿ ಮಾತಿಲ್ಲ, ರಾಜಕೀಯ ಆರೋಪ ನೂರ್ ಮಾಡ್ರಿ, ಇದು ಆರೋಪ ಗಂಭೀರ. ಅಂತ ಒಂದ್ ನಾಲ್ಕು ಮಂದಿ ಯಾರು ಅದಾರ ಅವ್ರಿಗೆ ಕರ್ಕೊಂಡು ಅದು ಮಾಡ್ರಿ. ಅದು ಮಾಡಿದಾಗ ಅದಕ್ಕೆ ನಾವು ನಮ್ಮ ಶಾಸಕರು ತಕ್ಕ ಉತ್ತರ ಕೊಡ್ತಾರೆ ಏನಿದೆ. ಈಗ ಮೂರನೇದಾಗಿ ದರ್ಗಾದ ವಿಷಯ. ದರ್ಗಾ ವಿಷಯದಾಗ ಬಂದಾಗ ನಾವು ಸ್ವಲ್ಪ ವಿಸ್ತಾರವಾಗಿ ಹೇಳ್ಬೇಕಾಗುತ್ತೆ. ಶಾಸಕರು ಮತ್ತು ತಹಸೀಲ್ದಾರ್ ಅವರು ಕೂಡ್ಕೊಂಡು ಅದರಲ್ಲಿ ಭ್ರಷ್ಟಾಚಾರ ನಡೆಸ್ಯಾರ ಅಂತ ಹೇಳಿ. ಏನ್ ಸ್ವಾಮಿ, ಏನ್ ಭ್ರಷ್ಟಾಚಾರ ನಡೆಸ್ಯಾರ?
ಟೆಂಡರ್ ಕ್ಯಾನ್ಸಲ್ ಆಗಿದ್ದು 4 ಸತಿ ನಿಮಗೆ ಗೊತ್ತಿರಲಿ. ತಾವು ಮಾಜಿ ಶಾಸಕರು, 3 ಬಾರಿ ಈ ಕ್ಷೇತ್ರವನ್ನು ತಾವು ಪ್ರತಿನಿಧಿಸಿರಿ. ದರ್ಗಾದ ವ್ಯಾಜ್ಯ ಈಗಾಗಲೇ ಕೋರ್ಟ್ ಅಲ್ಲಿ ಇರುತ್ತದೆ. ಕೋರ್ಟ್ ಆದೇಶ ಮೇರೆಗೆ ಆಡಳಿತಾಧಿಕಾರಿಗಳು ಬಂದಾರ. ಆ ಆಡಳಿತಾಧಿಕಾರಿಗಳನ್ನು ಕೂಡಿಸಲಿಕ್ಕೆ ಸಹಿತ ನೀವೇ ಕಾರಣ. ನಿಮ್ಮ ಅವಧಿಯಲ್ಲೇ ಆಡಳಿತಾಧಿಕಾರಿ ಬಂದು ಕೂಡಿಸ್ಯಾರ. ಅಡ್ಡ ಬೇರೆ ಇದ್ದರು ಈಗ ಹೈಕೋರ್ಟ್ ಬೇರೆ ಕೊಟ್ಟಿದ್ದಾರೆ ಅಧಿಕಾರ. ಅದು ಆಡಳಿತಾಧಿಕಾರಿನೇ, ಹೌದಾ? ಏನಾಗಿದೆ, ನೀವು 4 ರಿಸಿಪ್ಟ್ಗಳನ್ನು ತೋರಿಸಿದ್ರಿ, ದೇಣಿಗೆ ಪಾವತಿಗಳನ್ನು. ಅಲ್ಲಿ ವ್ಯವಸ್ಥೆ, ನಾವು ಸಲಹಾ ಸಮಿತಿಯಲ್ಲಿ ಇದ್ದವರು, ಅಲ್ಲಿ ಒಂದು ಏನ್ ವ್ಯವಸ್ಥೆ ಇದೆ, ಪ್ರತಿ ವರ್ಷ ಸಾವಿರಾರು ಭಕ್ತರು ಪ್ರತಿ ವರ್ಷ ಬಂದು ತಮ್ಮ ಮನದಾಳದಿಂದ ಮುತ್ಯಾನಿಗೆ ಒಂದು ದೇಣಿಗೆ ಬರ್ಸ್ತಾರೆ. ದಿನಾಲು ಅದು ಕಾಣಿಕೆ ಪೆಟ್ಟಿಗೆಯಲ್ಲಿ ಪಟ್ಟಿಗೆಯಲ್ಲಿ ಹಾಕೋದ್ರ ಬೇರೆ, ಅದನ್ನು ಕೂಡ ತಹಸೀಲ್ದಾರರು ವಿಡಿಯೋಗ್ರಾಫಿ ಮುಖಾಂತರ ಅದನ್ನು ಎಣಿಸಿ ಎಲ್ಲರಿಗೂ ಲೆಕ್ಕ ಕೊಟ್ಟಾರ. ಆದ್ರೆ ಉರ್ಸಿನ ದಿವಸ ಬಂದು ಬರ್ಸೋರು ಸಾಕಷ್ಟು ಸಾವಿರಾರು ಮಂದಿ ಇರ್ತಾರ. ಈಗ ಒಂದ ಪಾವತಿ ಬುಕ್ ಹಾಕಪ್ಪ ಅಂತಂತಂದ್ರೆ ಎಲ್ಲಾರು ಅಂತೂ ಆಗದಿಲ್ಲ ಅಂತ ಹೇಳಿ ದರ್ಗಾಕ್ಕೆ ಇರುವ 4 ಬಾಗಿಲುಗಳಲ್ಲಿ ಬೇರೆ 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 ಕಡೆ ತಹಸೀಲ್ದಾರ್ ಅವರು ನೇಮಿಸಿದ ಸಿಬ್ಬಂದಿಯೇ ಕುಂತಿರ್ತಾರ ಅಲ್ಲಿ ಬುಕ್ಕ ಹಿಡ್ಕೊಂಡು. ಈ ಒಬ್ಬರ ಕಡೆ ಒಂದ್ ಬುಕ್ಕ ಇರುತ್ತೆ, ಮತ್ತೊಬ್ಬರ ಕಡೆ ಒಂದ್ ಬುಕ್ಕ ಇರುತ್ತೆ, ಅಲ್ಲಿ ದರ್ಗಾದ ಆಫೀಸಲ್ಲಿ ಒಂದ್ ಬುಕ್ಕ ಇರುತ್ತೆ, ಮುಖ್ಯ ದ್ವಾರದಲ್ಲಿ ಒಂದ್ ಬುಕ್ಕ ಇರುತ್ತೆ. ಹೀಗಾಗಿ 8 ದೇಣಿಗೆ ಪುಸ್ತಕಗಳು ಇರ್ತಾವ. ನೀವು ಒಂದು ನಂಬರ್ ಹೇಳಿದ್ರಿ, 1100 ಚಿಲ್ಲರ ಒಂದ್ ಹೇಳಿದ್ರಿ, 15 ಚಿಲ್ಲರ ಒಂದ್ ಹೇಳಿದ್ರಿ, ಸಹಜ. ಆದ್ರೆ ನಡಬಾರ್ಕಲ್ದು ಎಲ್ಲಿ ಹೋದು ಒಂದ್ ನೀವು ಪ್ರಶ್ನೆ ಮಾಡ್ತೀರಿ. ನಡಬಾರ್ಕಲ್ದು ಈಗ ಒಂದು ಬುಕ್ ಆಯ್ತಪ್ಪ ಅಂತಂದ್ರೆ ಸೀರಿಯಲ್ ನಂಬರ್ ನೀವು ಹೇಳ್ಬೋದು. ನೀವು ಬರೀ ನಿಮ್ಗೆ ಬೇಕಾದಷ್ಟೇ ಎರಡು ಒಂದು ಪಾವತಿಗಳನ್ನು ತೆಗೆಸ್ಕೊಂಡು ನೀವು ದೇಣಿಗೆ ಈ ನಡಬಾರ್ಕಲ್ಲಿ ಎಲ್ಲಿ ಹೋದು ಇರ್ತಾವಲ್ಲಿ ಆಫೀಸ್ನ್ಯಾಗ. ತಾವು ಮಾಜಿ ಶಾಸಕರು ಕೇಳಿ ಮಾಹಿತಿ ಹಾಕಿದ್ರೆ ಕೇಳ್ರಿ, ಮತ್ತೊಂದರ ವ್ಯವಸ್ಥೆಗಳನ್ನು ಕೇಳ್ರಿ, ಕೇಳಿ ಪಡ್ಕೋರಿ. ಮತ್ತೊಂದು ಹೇಳ್ತೀನಿ, ಮುತ್ಯಾನ ರೊಕ್ಕ ತಿಂದವರು ಇವರ ಯಾರು ಉದ್ಯೋಗ ಆಗಿಲ್ಲ. ಮಠ, ಅದು ಮಠದಾಗ್ಲಿ, ದರ್ಗಾದಾಗ್ಲಿ, ಮಸೀದಿ ಆಗಲಿ, ಇಂಥ ದೇವಸ್ಥಾನದ ರೊಕ್ಕ ತಿಂದವ್ರು ಯಾರು ಉದ್ಧಾರ ಆಗಿಲ್ಲ. ಮುಂದುವರೆದು ಇನ್ನೊಂದು ಮಾತನ್ನು ನಾ ಹೇಳ್ತಾ ಇದ್ದೀನಿ, ನೀವು ಕೂಡ ಈ ಕ್ಷೇತ್ರದಲ್ಲಿ 3 ಬಾರಿ ಶಾಸಕರಾಗಿ ಅಧಿಕಾರವನ್ನು ನಡೆಸಿರಿ. ನೀವು ದರ್ಗಾಕ್ಕೆ ಏನು ಉದ್ಧಾರಕ್ಕೆ ಏನು ಮಾಡಿರಿ? ನಿಮ್ಮ ದರ್ಗಾಕ್ಕೆ ಕೊಡುಗೆ ಏನಿದೆ? ವೈಯಕ್ತಿಕ ಕೊಡುಗೆ ಅಂತ ನಾನು ಕೇಳೋಗಿಲ್ಲ. ನೀವು ದರ್ಶನಕ್ಕೆ ಬಂದಿರೋ ಬಿಟ್ಟಿರೋ ಅದು ನಿಮ್ಮ ವೈಯಕ್ತಿಕ ವಿಷಯ, ಅದನ್ನು ನಾವು ಕೇಳೋಗಿಲ್ಲ. ನೀವು ಶಾಸಕರಾಗಿ ಅದು ವಕ್ಫಿಗೆ ಸಂಬಂಧಪಟ್ಟಂತ ಒಂದು ಆಸ್ತಿ, ಈಗೇನ್ ನಿಮ್ಗೆ ದರ್ಗಾದ ಬಗ್ಗೆ ಇಷ್ಟೊಂದು ಮಮತೆ ಬಂದಿದ್ದೆಲ್ಲ 50 ಲಕ್ಷ ರೂಪಾಯಿ ಸರ್ಕಾರಕ್ಕೆ ಬರುವಂತಹದ್ದು ರೆವೆನ್ಯೂ ನುಕ್ಸಾನ್ ಮಾಡ್ಯಾರ, ಕರಪ್ಷನ್ ಮಾಡ್ಯಾರ, ಭ್ರಷ್ಟಾಚಾರ ಮಾಡ್ಯಾರ ಅಂತ ಹೇಳಿ ಅದಕ್ಕೆ ಉತ್ತರ ಅಂಕಿಅಂಶಗಳ ಪ್ರಕಾರ ನಮ್ಮ ಮಾಹಿತಿ ಕೇಳಬಹುದು, ಅವ್ರು ಸ್ಪಷ್ಟ ಮಾಹಿತಿ ಕೊಡ್ತಾರ. ಮತ್ತ ತಹಸೀಲ್ದಾರ್ ಅವರು ಪ್ರತಿ ಒಂದು ರೂಪಾಯಿದು ಲೆಕ್ಕ ಕೋರ್ಟಿಗೆ ಒಪ್ಪಿಸಬೇಕಾಗಿದೆ, ನ್ಯಾಯಾಲಯಕ್ಕೆ ಅವ್ರ ಕಡೆ ಇಟ್ಕೊಳ್ಳೋಂಗಿಲ್ಲ, ನ್ಯಾಯಾಲಯಕ್ಕೆ ಒಪ್ಪಿಸಬೇಕಾಗಿದೆ. ಖರ್ಚು ಮಾಡ್ಬೇಕಪ್ಪ ಅಂತಂದ್ರು ಟ್ರೈಬ್ಯುನಲ್ ಇಂದ ಪರ್ಮಿಷನ್ ತಗೊಂಡು ಖರ್ಚು ಮಾಡಬೇಕು. ಅವ್ರು ಕಾನೂನು ಪ್ರಕಾರ ಮಾಡಕತ್ತಾರ, ಅವ್ರಿಗೆ ಕೇಳಿ ಅವ್ರು ಉತ್ತರ ಕೊಡ್ತಾರ. ಅದಕ್ಕೆ ನಾನು ಕೇಳೋದಿಷ್ಟೇ, ನೀವು ಕೂಡ ಈ ಕ್ಷೇತ್ರ ಬಂದು ನಿಮ್ಗೆ ರಾಜಕೀಯ ಜನ್ಮ ಕೊಟ್ಟಂತ ಇದು ಕ್ಷೇತ್ರ. ಈ ಕ್ಷೇತ್ರದ ಎರಡು ಆರಾಧ್ಯ ದೇವರು, ಒಂದು ಜಿತ್ತರಿ ವಿಜಯ ಮಹಾಂತಪ್ಪನವರು, ಒಂದು ಮುರ್ತುಜಾ ಖಾದ್ರಿ ಅವರು. ಮುರ್ತುಜಾ ಖಾದ್ರಿಯವರ ದರ್ಗಾಕ್ಕೆ ನೀವು ಶಾಸಕರಾಗಿ 15 ವರ್ಷ ಇಲ್ಲಿದ್ದಾಗ ನಿಮ್ದು ಎಷ್ಟು ಸತಿ ಭೇಟಿ ಕೊಟ್ಟಿರಿ, ಅಥವಾ ನಿಮ್ಮ ಅದಕ್ಕೆ ಜೀರ್ಣೋದ್ಧಾರಕ್ಕಾಗ್ಲಿ, ಅಲ್ಲಿ ಬರುವ ಭಕ್ತಾದಿಗಳಿಗಾಗ್ಲಿ, ಯಾತ್ರಿಗಳಿಗಾಗ್ಲಿ ಏನು ಸೌಕರ್ಯವನ್ನು ನಿಮ್ಮ ರೀತಿಯಿಂದ ನೀವು ಮಾಡಿರಿ, ಅದು ನೀವು ಹೇಳಿ. ಏನಾರ ಸ್ವಲ್ಪ ಒಂದು ನಾಲ್ಕು ಕೊಠಡಿಯಾರ ಮಾಡಿರಿ ಅಲ್ಲಿ ಬಂದ ಯಾತ್ರಿಗಳಿಗೆ ಇಳಿಸ್ಕೊಳಕ ಏನ್ ಮಾಡಿರಿ? ಸ್ವಚ್ಛತೆ ಸಲುವಾಗಿ ಏನಾರು ಮಾಡಿರಾ? ಶೌಚಾಲಯ ಅಥವಾ ಬಂದವರಿಗೆ ಸ್ನಾನಗೃಹ ಆಗ್ಲಿ, ಶೌಚಾಲಯ ಆಗ್ಲಿ, ಇಳ್ಕೊಳಕ್ಕಾಗ್ಲಿ ಏನಾರು ಒಂದು ಮಾಡಬಹುದಾಗಿತ್ತು ಶಾಸಕರಾಗಿ ಈ ಕ್ಷೇತ್ರವನ್ನು ಪ್ರತಿನಿಧಿಸಿ. ಒಬ್ಬ ಶಾಸಕ ಆರಿಸಿ ಬಂದ ಮೇಲೆ ಯಾವುದೇ ಪಕ್ಷದಿಂದ ಆರಿಸಿ ಬಂದಿಲ್ಲ, ಅದು ಕಾಂಗ್ರೆಸ್ ಇರ್ಬೋದು, ಭಾರತೀಯ ಜನತಾ ಪಕ್ಷ ಇರ್ಬೋದು, ಜನತಾದಳ ಇರ್ಬೋದು, ಮತ್ತೊಂದು ಇರ್ಬೋದು, ಅವರು ಪ್ರಮಾಣ ವಚನ ಸ್ವೀಕಾರ ಮಾಡೋದು ಸಂವಿಧಾನ ಮೇಲೆ, ಮತ್ತೆ ಯಾವುದೇ ಬೇರೆ ತಮ್ಮ ಪಾರ್ಟಿಯ ಮ್ಯಾನಿಫೆಸ್ಟೋ ಮೇಲೆ ಅಲ್ಲ. ಸಂವಿಧಾನ ಮೇಲೆ ನೀವು ಮಾಡಿದಾಗ ನಿಮ್ದೇ ಸ್ಲೋಗನ್ ಇದೆ, ಸಬ್ಕಾ ಸಾಥ್ ಸಬ್ಕಾ ವಿಕಾಸ್ ಅಂತ ಹೇಳಿ. ಎಲ್ಲಿ ಸಬ್ಕಾ ವಿಕಾಸ್ ಆಗೈತೆ? ಎಲ್ಲಿ ಸಬ್ಕಾ ವಿಕಾಸ್ ಆಗೈತೆ ಹೇಳಿ? ದರ್ಗಾಕ್ ಒಂದ್ ಇಟ್ಟಂಗಿ ಯಾರು ಇಟ್ಟಿರಿ ನೀವು? ಒಂದ್ 2 ಲೀಟರ್ ಸುಣ್ಣಾರ ಬಿಡಿಸಿರಿ ನೀವು ನಿಮ್ಮ ಅವಧಿ ಒಳಗ. ಹಂಗಂದ್ರೆ ಮತ್ತೆ ನಿಮ್ಗೆ ನೀವು ವ್ಯವಹಾರ ಕೇಳಕ್ಕೆ ಏನ್ ಹಕ್ಕೈತಿ? ಆದ್ರೂ ಕೂಡ ನಿಮ್ಗೆ ಏನ್ ಗೌರವ ಕೊಡಬೇಕು ಮಾಜಿ ಎಲ್ಲಾ ಸಕಲ ಗೌರವದೊಂದಿಗೆ ಮತ್ತೊಮ್ಮೆ ನಿಮ್ಮನ್ನ ಪ್ರಶ್ನೆ ಮಾಡ್ತಾ ಇದ್ದೀನಿ. ಇಲಕಲ್ ಮುರ್ತುಜಾ ಖಾದ್ರಿ ದರ್ಗಾಕ್ಕೆ ನಿಮ್ಮ ಅಧಿಕಾರ ಅವಧಿಯಲ್ಲಿ, ನಾವು ವೈಯಕ್ತಿಕವಾಗಿ ಕೇಳ್ತಾ ಇಲ್ಲ, ಮತ್ತೊಮ್ಮೆ ಒತ್ತು ಕೊಟ್ಟು ಹೇಳ್ತಾ ಇದ್ದೀನಿ, ಅಧಿಕಾರ ಅವಧಿಯಲ್ಲಿ ನಿಮ್ದು ಕೊಡುಗೆ ಏನು? ಬಹಿರಂಗವಾಗಿ ಮತ್ತೊಂದು ಪ್ರೆಸ್ ಕಾನ್ಫರೆನ್ಸ್ ಮಾಡಿ ನೀವು ಹೇಳಿ. ಮೂರನೇದು, ನಮ್ಮ ಶಾಸಕರು ವೈಯಕ್ತಿಕ ಅವ್ರಿಗೆ ಏನ್ ಕೊಡುಗೆ ಐತೆ ಅನ್ನೋದು ಹೇಳೋದು ಸರ್ಕಾರ ರೀತಿಯಿಂದ ಅವರು ಪ್ರಥಮವಾಗಿ ಮೊನ್ನೆ ತಾನೇ ಈ ಅವಧಿಯಲ್ಲಿ 20 ಲಕ್ಷ ರೂಪಾಯಿ ಕಾಂಪೌಂಡ್ ಕಟ್ಟಾಕ ಈಗಾಗಲೇ ಮಂಜೂರು ಮಾಡಿಸಿ ತಗೊಂಬಂದಾರ. ಇನ್ನು ಕೆಲವೇ ದಿನಗಳಲ್ಲಿ ಸರ್ವೆ ಆಗಿ ಕಾಂಪೌಂಡ್ ಕೆಲಸ ಪ್ರಾರಂಭ ಆಗುತ್ತೆ. ಮತ್ತು ಅಲ್ಲಿ ಹಿಂದ್ಗಡೆ 1 ಕೋಟಿ ರೂಪಾಯಿದು ದೊಡ್ಡ ಶಾದಿ ಮಹಲ್ ನಿರ್ಮಾಣ ಹಂತದಲ್ಲಿದೆ ನಮ್ಮ ಶಾಸಕರ ಅನುದಾನದಲ್ಲಿ, ನಮ್ಮ ಸರ್ಕಾರದ ಅನುದಾನದಲ್ಲಿ. ಇದು ಸರ್ಕಾರದ ಮಟ್ಟದಲ್ಲಿ ಮಾಡಿದ ಕೆಲಸ. ಇನ್ನು ವೈಯಕ್ತಿಕವಾಗಿ ಹೇಳ್ಬೇಕಪ್ಪ ಅಂತಂದ್ರೆ, ಶಾಸಕರು ಪ್ರಥಮವಾಗಿ ಆರಿಸಿ ಬಂದಾಗ ದರ್ಗಾದ ಪೀಠಾದ ಗುರುಗಳಿಗೆ ಸ್ವಂತ ಹಣದಿಂದ 10 ಲಕ್ಷ ರೂಪಾಯಿದ ಹೊಸ ಕಾರನ್ನು ಅವರಿಗೆ ಉಡುಗೊರೆಯಾಗಿ ಕೊಟ್ಟಿದ್ದು ತಮ್ಮೆಲ್ಲರೂ ಸಾಕ್ಷಿಯಾಗಿದ್ದೀರಿ ಉರುಸಿನ ದಿವಸ. ಮತ್ತು ದೊಡ್ಡ ಸಾಹೇಬರಿಂದ ಹಿಡಿದು ಈಗೇನು ಅವ್ರ ಚಿರಂಜೀವಿಗಳು ಅದಾರಲ್ಲ, ಅವ್ರಿಗೆ ಯಾವಾಗಲೂ ಗೌರವದಿಂದ ಕಾಣುತ್ತಾ ಎಲ್ಲಾ ರೀತಿಯಿಂದ ಅವರಿಗೆ ಸಹಾಯ ಸಹಕಾರ ತಮ್ಮ ವೈಯಕ್ತಿಕವಾಗಿ ತಮ್ಮ ಸ್ವಂತ ಹಣದಿಂದ ಅವ್ರು ಮಾಡ್ಕೊಂತ ಬಂದಿದ್ದು ಇದು ಎಲ್ಲಾ ತಮಗೆ ಗೊತ್ತಿದೆ. ಇದು ವೈಯಕ್ತಿಕ. ಇದು ಸರ್ಕಾರದ ಮಟ್ಟದಲ್ಲಿ ನಾ ಹೇಳಿದ್ದೇನೆ, ಕಂಪೌಂಡ್ 20 ಲಕ್ಷ ತಂದಾರ, ಹಿಂದ 1 ಕೋಟಿ ರೂಪಾಯಿಗಿಂತ ಹೆಚ್ಚಿನ ಶಾಹಿ ಮಹಲ್ ಕಟ್ಸಾಕ ಈಗಾಗಲೇ ಕಟ್ಟಡ ಆಗೈತೆ. ಇನ್ನೂ ಸ್ವಲ್ಪ ಹಣ ಬಂದ ಮೇಲೆ ಅದು ಕಂಪ್ಲೀಟ್ ಆಗುತ್ತೆ. ಕಮಿಟಿ ವಿಸರ್ಜನೆ ಆಗಿದ್ದ ಸ್ವಲ್ಪ ಕೆಲಸ ಹಿಂದೆ ಮುಂದೆ ಆಗೈತೆ. ಆದ ಕಾರಣ ಈ ಮೂರೂ ಆರೋಪಗಳು ನಿರಾಧಾರವಾಗಿದ್ದು, ತಾವುಗಳನ್ನು ಇವು ಇನ್ನು ಮೇಲೆ ಇಂಥ ನಿರಾಧಾರ ಆರೋಪಗಳನ್ನು ಮಾಡುವುದು ನಿಲ್ಲಿಸಬೇಕೆಂದು ತಮ್ಮಲ್ಲಿ ನಾನು ಹೇಳ್ಕೊಳ್ಳುತ್ತಾ.
ಮಾಜಿ MLA ಅವರು ಉತ್ತಾರ ಕೊಡಬೇಡ, ಉತ್ತಾರ ಕೊಡಬೇಡ ಅಂತಂದು ಆರೋಪ ಮಾಡಿದ್ದಾರೆ. ಯಾಕೆ ಉತ್ತಾರ ಕೊಡಬೇಕು, ಯಾಕೆ ಉತ್ತಾರ ಕೊಡಬಾರ್ದು ಅನ್ನೋದ್ರ ಬಗ್ಗೆ ಹೇಳಕ್ ಇಷ್ಟಪಡ್ತೀನಿ ನಾನು. ಈಗಿನ ಲೇಔಟ್ನಲ್ಲಿ ಪ್ರತಿಶತ 100ರಷ್ಟು ಅಭಿವೃದ್ಧಿ ಆದ ನಂತರವೇ ಈಗ ಪ್ಲಾಟ್ ಉತ್ತಾರ ಕೊಡಕ ಅನುಮತಿ ಇದೆ. ಮೊದಲು 40-60 ಅನ್ನೋದು ಒಂದು ಇದಿತ್ತು. ಆದ್ರೆ ಈಗಿನ ಒಂದು ಕಟ್ಟು ನಿಯಮದ ಪ್ರಕಾರ 100ಕ್ಕೆ 100ರಷ್ಟು ಅಭಿವೃದ್ಧಿ. ಅಲ್ಲಿ ಅಭಿವೃದ್ಧಿ ಅಂದ್ರೆ ಏನು? ಅಲ್ಲಿ ನೀರಿನ ವ್ಯವಸ್ಥೆ ಇರಬೇಕು, ರಸ್ತೆ ವ್ಯವಸ್ಥೆ ಇರಬೇಕು, ಒಳಚರಂಡಿ ವ್ಯವಸ್ಥೆ ಇರಬೇಕು, ಲೈಟಿಂಗ್ ವ್ಯವಸ್ಥೆ ಇರಬೇಕು, ಗಟಾರ ವ್ಯವಸ್ಥೆ ಇರಬೇಕು. ಎಲ್ಲಾ ಮೂಲಭೂತ ಸೌಕರ್ಯಗಳನ್ನು ಒಳಪಡಿಸಿಕೊಂಡಿರುವಂತಹ ಲೇಔಟಿಗೆ ಮಾತ್ರ ಉತ್ತಾರ ಕೊಡ್ರಿ ಅಂತಂದು ಹೇಳುವಂತ ಒಂದು ಅರ್ಥದಲ್ಲಿ ನಮ್ಮ ಶಾಸಕರು ಹೇಳಿದ್ದಾರೆ. ಯಾವ ಯಾವ ಉತ್ತಾರ ಕೊಡಬೇಡ, ಉತ್ತಾರ ಕೊಡಬೇಡ ಅನ್ನೋದು ಇದು ಯಾವ ಉದ್ದೇಶದಿಂದ ಹೇಳ್ಯಾರ ಅನ್ನೋದು ನನಗೀಗ ಅರ್ಥ ಆಗ್ತಾ ಇಲ್ಲ. ಯಾಕಂದ್ರೆ ಉತ್ತಾರ ಯಾಕೆ ಕೊಡಬೇಡ ಅಂತಂದ್ರೆ ಮುಂದೆ ಅಕಸ್ಮಾತ್ ಆಗಿ ಅವರು ಲೇಔಟ್ನವರು ಪ್ಲಾಟ್ ಮಾಡಿ ಅಲ್ಲೇನೋ ಉತ್ತಾರ ಕೊಟ್ಟಿದ್ದ ಕರೆ ಅಂತಂದ್ರ ಮುಂದ ನಮ್ಮ ಮುನ್ಸಿಪಾಲಿಟಿ ಹೊರೆ ಆಗುತ್ತೆ. ಅಲ್ಲಿ ಮೂಲಭೂತ ಸೌಕರ್ಯಗಳನ್ನು ಒದಗಿಸಿಕೊಡ್ಬೇಕಾದ್ರೆ ಎಲ್ಲಾ ಜನರು ಬಂದ್ ಕೇಸಿ, ಎಲ್ಲರೂ ನಗರಸಭೆಯ ಅಧ್ಯಕ್ಷರು, ನಗರಸಭೆಯ ಆಡಳಿತ ಮಂಡಳಿ ಬಂದ್ ಕೇಸಿ ಕೇಳ್ತಾರೆ. ಆದ್ರೂ ಅಂತ ಯಾವ ಉತ್ತಾರಗಳನ್ನ, ಅಭಿವೃದ್ಧಿ ಒಳ್ಳದೇ ಇರುವಂತಹ ಉತ್ತಾರಗಳನ್ನು ಕೊಡಬೇಡ ಅಂತಂದು ಹೇಳಿದ್ದು ಸತ್ಯ. ಆದ್ರೆ ಇದು ಯಾವ ರೀತಿಯಲ್ಲಿ ಇವರು ತಿಳ್ಕೊಂಡಿದ್ದಾರೆ ಅನ್ನೋದು ಅವರು ತಿಳಿಸ್ಬೇಕಂತ ಈ ಮಾಧ್ಯಮದ ಮುಖಾಂತರ ನಾವು ಕೇಳ್ತೇವೆ.
ಅವರು ಒಂದು ಪತ್ರಿಕಾ ಗೋಷ್ಠಿಯನ್ನು ಕರೆದು ನಮ್ಮ ಜನಪ್ರಿಯ ಶಾಸಕರಾದಂತಹ ವಿಜಯಾನಂದ ಎಸ್ ಕಾಶಪ್ಪನವ್ರ ಮೇಲೆ ಇಲ್ಲಸಲ್ಲದ ಒಂದಿಷ್ಟು ಆರೋಪಗಳನ್ನು, ನಿರಾಧಾರ ರಹಿತ ಒಂದಿಷ್ಟು ಆರೋಪಗಳನ್ನು ಮಾಡಿದ್ರು. ಅದಕ್ಕೆ ಈಗಾಗಲೇ ಸ್ಪಷ್ಟೀಕರಣವನ್ನು ಕೊಟ್ಟಿದ್ದಾರೆ. ಆಮೇಲೆ ಮಾಜಿ ಶಾಸಕರು ಒಂದು ಮಾತನ್ನು ಹೇಳಿದರು, ಈ ವಿಜಯಾನಂದ ಕಾಶಪ್ಪನವರ ಅವಧಿಯಲ್ಲಿ ಅಭಿವೃದ್ಧಿ ಶೂನ್ಯ ಇದೆ ಅಂತ ಹೇಳಿದರು. ಶಾಸಕರು 2013ರಿಂದ 2018ರವರೆಗೂ ಸುಮಾರು 4,000 ಕೋಟಿಗಿಂತ ಹೆಚ್ಚಿನ ಅನುದಾನ ತಂದು
ಕ್ಷೇತ್ರದ ಸಂಪೂರ್ಣ ಅಭಿವೃದ್ಧಿಗೆ ಶ್ರಮಿಸಿದ್ದು ನಮಗೆಲ್ಲರಿಗೂ ಗೊತ್ತಿದ್ದಂತ ವಿಷಯ. ಹಾಗೂ ಇವಾಗ 2023 ಆಚೆ ಬಂದ ನಂತರ ಕೆಲವೇ ಕೆಲವು ಒಂದಿಷ್ಟು ಅವರ ಅಭಿವೃದ್ಧಿ ಕೆಲಸಗಳನ್ನು ನಾನು ನೆನಪಿಸಲು ಬಯಸುತ್ತೇನೆ. ಅವರು 2023ರಲ್ಲಿ ಶಾಸಕರಾದ ನಂತರನೇ ಅವರ ಕನಸಾದಂತ ಇಳಕಲ್ಲಿಗೆ ಒಂದು ಬೃಹತ್ತಾದಂತ ಒಂದು ಕೆರೆ ಇರಬೇಕು, ಅದಕ್ಕೆ ವಾಕಿಂಗ್
ನಮ್ಮ ಇಲ್ಲಿ ಎಲ್ಲ ದೊಡ್ಡ ದೊಡ್ಡ ಊರಲ್ಲಿ ಬೆಂಗಳೂರು, ಹುಬ್ಳಿ ಆದ ಮಾದರಿಯಲ್ಲಿ ಒಂದು ಸುಸಜ್ಜಿತವಾದ ಒಂದು ಕೆರೆ ನಿರ್ಮಾಣ ಮಾಡಬೇಕಂತ ನಮ್ಮ ಶಾಸಕರ ಒಂದು ಕನಸಿತ್ತು. ಅದಕ್ಕೆ ಆಲ್ರೆಡಿ
ಕೊಟ್ಟಿದ್ದಾರೆ, ಅದು ಕಾಮಗಾರಿ ಚಾಲನೆಯಲ್ಲಿದೆ.
ಮತ್ತೆ ಅದಕ್ಕೆ ನಾವು ಭೂಮಿ ಪೂಜೆ ಮಾಡಿ ಬ್ರಿಡ್ಜ್ ಅನ್ನು ಈಗ ಆಲ್ರೆಡಿ ಕನ್ಸ್ಟ್ರಕ್ಷನ್ ಕೂಡ ಸ್ಟಾರ್ಟ್ ಇದೆ. ಹಾಗೂ ಇಳಕಲ್ ನಗರದ ಎಲ್ಲ ವಿದ್ಯಾರ್ಥಿಗಳು ಹಾಗೂ ಯುವ ಜನತೆಗೆ ಸರ್ಕಾರಿ ಒಂದು ಕ್ರೀಡಾಂಗಣ ನಿರ್ಮಾಣ ಮಾಡಬೇಕಂತ ಹೇಳಿ ಅವ್ರದ್ದೊಂದು ಕನಸಿತ್ತು. ಅದಕ್ಕೂ ಕೂಡ ಈಗ ನಾವು ಭೂಮಿ ಪೂಜೆ ನೆರವೇರಿಸಿ ಅದು ಕೂಡ ಕಾಮಗಾರಿ ಪ್ರಗತಿಯಲ್ಲಿದೆ. ತದನಂತರ ಅದೇ ರೀತಿ ಅದೇ ಮಾದರಿಯಲ್ಲಿ ಎಲ್ಲ ಯುವಕರಿಗೆ ಅನುಕೂಲ ಆಗಲಿ ಅಂತೇಳಿ ಒಂದು ಸುಸಜ್ಜಿತವಾದ ಈಜುಕೊಳ, ಸ್ವಿಮ್ಮಿಂಗ್ ಪೂಲ್ ಕೂಡ ನಿರ್ಮಾಣದ ಒಂದು ಕಾರ್ಯಕ್ರಮ ಆಲ್ರೆಡಿ ಚಾಲ್ತಿಯಲ್ಲಿರುತ್ತದೆ. ತದನಂತರ ಇಂಡೋರ್ ಸ್ಟೇಡಿಯಂ, ಬ್ಯಾಡ್ಮಿಂಟನ್ ಹಾಗೂ ವಾಲಿಬಾಲು ಮತ್ತು ಇನ್ನಿತರ ಇಂಡೋರ್ ಕ್ರೀಡೆಗೋಸ್ಕರ ಒಂದು ಇಂಡೋರ್ ಸ್ಟೇಡಿಯಂ, ಸುಸಜ್ಜಿತವಾದ ಇಂಡೋರ್ ಸ್ಟೇಡಿಯಂ ಕೂಡ ಈಗ ಆಲ್ರೆಡಿ ಭೂಮಿ ಪೂಜೆ ಸಲ್ಲಿಸಿರುತ್ತಾರೆ. ತದನಂತರ ಎಲ್ಲರಿಗಿಂತ ಮುಖ್ಯವಾಗಿ ಈಗೇನು ಮೊನ್ನೆ ನಮ್ಮ ಶಾಸಕರು ಹಾಗೂ ಸಂಸದರು ಸೇರಿ ಒಂದು ಇಲ್ಲಿ ಅಂಡರ್ ಪಾಸ್ ಅನ್ನ ಕಾಮಗಾರಿನ ಒಂದು ಭೂಮಿ ಪೂಜೆ ನೆರವೇರಿಸಿದ್ರು. ಅಲ್ಲಿ ಮಾಜಿ ಶಾಸಕರು ಒಂದು ಆರೋಪ ಮಾಡಿದ್ರು, ನಮ್ಮ ಬ್ಯಾನರ್ ಅನ್ನು ಅವ್ರ ಕಾರ್ಯಕರ್ತರು ಕಿತ್ತಾಕಿದ್ರು ಅಂತೇಳಿ ಒಂದು ಆರೋಪ ಮಾಡಿದ್ರು. ಅಲ್ಲಿ ಭೂಮಿ ಪೂಜಾ ಟೈಮ್ನಲ್ಲಿ ನೀವೆಲ್ಲ ಇದ್ರಿ, ನೀವೆಲ್ಲ ಅದನ್ನು ಕವರ್ ಮಾಡ್ರಿ. ಆ ಹಿಂದೆ ಇರುವಂತ ಬ್ಯಾನರ್ ನಲ್ಲಿ ಮಾನ್ಯ ಸಂಸದರ ಭಾವಚಿತ್ರನೂ ಇದೆ ಹಾಗೂ ನಮ್ಮ ಶಾಸಕರ ಭಾವಚಿತ್ರನೂ ಇದೆ. ನಾವು ಯಾವುದೇ ರೀತಿ ರಾಜಕಾರಣ ಅದರಲ್ಲಿ ಮಾಡಕ್ ಹೋಗಿಲ್ಲ, ಮಾಡೋದು ಇಲ್ಲ. ಯಾಕಂದ್ರೆ ನಮ್ಮ ಶಾಸಕರು ಆ ರೀತಿ ನಮ್ಗೆ ಹೇಳ್ಕೊಟ್ಟಿಲ್ಲ ಹಾಗೂ ನಾವು ಮಾಡೋದು ಇಲ್ಲ. ಅದರಲ್ಲಿ ಇಬ್ಬರದು ನಾವು ಸೇರ್ಬಿಟ್ಟೇನೆ ಅವರು ಕಾಂಟ್ರಾಕ್ಟರ್ ಹಾಕಿದ್ದನ್ನ ನಾವಲ್ಲಿ ನೋಡ್ಬೋದು. ಹಾಗೂ ಇನ್ನೊಂದು ಹೇಳಕ್ ಇಚ್ಛೆ ಪಡ್ತೀನಿ, ಇದು ಏನು ಸುಮಾರು 15 ವರ್ಷ ಆಯ್ತು ಇದು ಫೋರ್ವೇ ಆಗಿ ನಮ್ಮ ಇಳಕಲ್ ನಗರದಲ್ಲಿ ಹೋಗಿ ಎಷ್ಟೋ ಜನ ಅಲ್ಲಿ ತಮ್ಮ ಜೀವಗಳನ್ನು ಕಳ್ಕೊಂಡ್ರು ಮಾಜಿ ಶಾಸಕರ ಅವಧಿಯಲ್ಲಿ. ಅದಕ್ಕೋಸ್ಕರ ಯಾವುದೇ ರೀತಿ ಕ್ರಮ ಕೈಗೊಳ್ಳಿಲ್ಲ ಶಾಸಕ. ನಮ್ಮ 2023 ಮೇನಲ್ಲಿ ಏನೋ ನಮ್ಮ ಶಾಸಕರ ಆಯ್ಕೆ ಆದ್ರು, ಅದಕ್ಕೆ ಅವ್ರು ಎಷ್ಟು ಶ್ರಮಿಸಿದ್ದಾರೆ ಅನ್ನೋದು ನಮಗ್ ಗೊತ್ತು. ಹಗಲಿರುಳು ಶ್ರಮಿಸಿ ಅಂಡರ್ ಪಾಸ್ ನಿಂತಂತ ಕಾಮಗಾರಿಯನ್ನ ಅವ್ರು ಹೊಳ್ಳಿ ತಗೊಂಬಂದು ಮತ್ತೆ ಚಾಲನೆ ಕೊಟ್ರು. ಮತ್ತೆ ನೀವು ಅಲ್ಲಿ ನೋಡ್ಬೋದು, ಚಿತ್ರದುರ್ಗಲಿಂದ ಸೊಲ್ಲಾಪುರ ಇದು ಹೈವೇ ಇರೋದು. ಚಿತ್ರದುರ್ಗ ದಾಟಿದ್ರೆ ಸೊಲ್ಲಾಪುರವರೆಗೂ ಒಂದೇ ಒಂದು ಕಡೆ ನೀವು ಟ್ರಾಫಿಕ್ ಸಿಗ್ನಲ್ ಅನ್ನು ನೋಡೋದಿಲ್ಲ. ಇಲ್ಲಿ ಯಾವ ಊರಲ್ಲಿ ಟ್ರಾಫಿಕ್ ಸಿಗ್ನಲ್ ನೋಡೋದಿಲ್ಲ. ಪ್ರಥಮವಾಗಿ ನಮ್ಮ ಇಳಕಲ್ ಜನರ ಹಾಗೂ ಆ ಕಡೆ ಬಾಗಿನ ಜನರು, ನಮ್ಮ ನೇಕಾರರು ಜಾಸ್ತಿ ಜನ ನೇಕಾರ ಇರೋದು, ನೇಕಾರ ಕಾಲನಿ ಇರೋದು ಹಾಗೂ ವಿದ್ಯಾಗಿರಿ ಹಾಗೂ UKP ಆ ಜನರಿಗೆಲ್ಲ ಒಂದು ವ್ಯವಸ್ಥೆ ಮಾಡ್ಬೇಕಂತೇಳಿ, ಅವರ ಜೀವ ಒಂದು ರಕ್ಷಣೆ ಮಾಡ್ಬೇಕಂತೇಳಿ ಶಾಸಕರು ಟ್ರಾಫಿಕ್ ಲೈಟ್ ಅನ್ನು ಅಳವಡಿಸಿದ್ರು. ಅದು ಒಂದು ಅಭಿವೃದ್ಧಿನೇ. ಅದು ಬಿಟ್ಟು ಆಮೇಲೆ ಆದಿಬಸವ ನಗರಕ್ಕೆ ಎಷ್ಟೋ ಜನ ಅಲ್ಲಿ ಕೂಡ ಒಂದು ಜೀವವನ್ನು ಕಳ್ಕೊಂಡ್ರು ಎಲ್ಲರೂ. ಇದೇ ನಮ್ಮ ಮಾಜಿ ಶಾಸಕರು ಏನು ಆರೋಪ ಮಾಡಿದ್ರು, ಯಾವುದೇ ರೀತಿ ನೀವು ಇದು ಯಾವುದೇ ರೀತಿ ನೀವು ಅಭಿವೃದ್ಧಿ ಮಾಡಲಿಲ್ಲ ಅಂತೇಳಿ. ಈಗ ತಾನೇ ನೀವು ಹೋಗಿ ನೋಡ್ಬೋದು, ಈಗ ಆಲ್ರೆಡಿ ಸರ್ವಿಸ್ ರಸ್ತೆಯನ್ನ ಈಗ ಆಲ್ರೆಡಿ ಕಾಮಗಾರಿ ಚಾಲ್ತಿಯಲ್ಲಿದೆ, ಮುಗಿಯ ಹಂತದಲ್ಲಿನೂ ಇದೆ ಕೂಡ. ಆ ಎಲ್ಲ 500 ಆದಿಬಸವ ನಗರದ ಎಲ್ಲಾ ಜನರು ಶಾಸಕರಿಗೆ ಎಲ್ಲ ಒಂದು ಕೃತಜ್ಞತೆಯನ್ನು ಕೂಡ ಸಲ್ಲಿಸಿದ್ರು. ಅದೇ ರೀತಿ ಈ ಅಭಿವೃದ್ಧಿ ಶೂನ್ಯ ಅಂತ ಹೇಳೋದಕ್ಕೆ ಹೋಗ್ಬಾರ್ದು. ಯಾಕಂದ್ರೆ ಅವ್ರು ಇಷ್ಟೆಲ್ಲ ಅಭಿವೃದ್ಧಿ ಮಾಡಿದ್ದಾರೆ. ನಿಮ್ಮ ಕಾಲದಲ್ಲಿ ಏನ್ ಅಭಿವೃದ್ಧಿ ಮಾಡಿರಿ ನೀವ್ ಹೇಳಿ, ನಮ್ಮ ಕಾಲದಲ್ಲಿ ಅಭಿವೃದ್ಧಿಗಳನ್ನ ನಾವೇನ್ ಮಾಡಿವಿ ನಾವ್ ಹೇಳ್ತೀವಿ. ನಮ್ಮ ಶಾಸಕರು ಹಲವಾರು ಸತಿ ನಿಮಗೆ ಆಹ್ವಾನ ಕೊಟ್ಟಿದ್ದಾರೆ. ನೀವು ನಿಮ್ಮ ಕಾಲದಲ್ಲಿ ಏನೇನು ಮಾಡಿದ್ದೀರಿ ಅಂತ ತಿಳ್ಕೊಂಡು ಒಂದು ಎಲ್ಲ ದಾಖಲೆ
ಬನ್ನಿ, ಒಂದು ಕಂಟಿ ಸರ್ಕಲ್ ವೇದಿಕೆ ಹಾಕಿ ಇಬ್ರು ಸೇರಿ ಒಂದು ಜನರಿಗೆ ತಿಳುವಳಿಕೆ ಹೇಳುವ ಅಂತ ಹೇಳಿ ನಮ್ಮ ಶಾಸಕರು ಹಲವಾರು ಸರ್ತಿ ನಿಮಗೆ ಒಂದು ಕರೆ ಕೊಟ್ಟಿದ್ದಾರೆ. ಆದ್ರೆ ಇಲ್ಲಿವರೆಗೂ ನೀವು ಅದೇ ರೀತಿ ಅದಕ್ಕೆ ಸ್ಪಂದನೆ ಇಲ್ಲ. ಅದಕ್ಕೆ ನಾನು ಮಾಜಿ ಶಾಸಕರಾದಂತಹ ಸನ್ಮಾನ್ಯ ಶ್ರೀ ದೊಡ್ಡನಗೌಡ ಜಿ ಪಾಟೀಲ್ ಅವರಿಗೆ ಈ ಮೂಲಕ ಕೇಳ್ಕೊಳಕ್ ಬಯಸ್ತೇನೆ. ಅಭಿವೃದ್ಧಿ ಆಗಿಲ್ಲ, ಅಭಿವೃದ್ಧಿ ಆಗಿಲ್ಲ ಅಂತ ನೀವು ಹೇಳೋದಕ್ಕಿಂತ
ಶಾಸಕರು ಬಂದ ಮೇಲೆ ಇನ್ನೊಂದ್ಸತಿ ಏನೇನು ಅಭಿವೃದ್ಧಿ ಮಾಡಿದ್ದಾರೆ ಮತ್ತು ಇನ್ನೂ ಏನು ಕನಸಿದೆ ಅನ್ನೋದು ಅವರು ಸವಿಸ್ತರವಾಗಿ ಇನ್ನೊಂದ್ಸತಿ ಹೇಳ್ತಾರೆ. ಹೀಗಾಗಿ ಅವರ ಎಲ್ಲ ಒಂದು ತಲೆಯಲ್ಲಿ ಇರುವಂತ ಎಲ್ಲ ಜೀವನಗಳಿಗೆ.